Hi friends, welcome back to my channel. ನಾನಿವತ್ತು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಜೋಳದ ರೊಟ್ಟಿ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಸ್ಟೀಲ್ ಪ್ಯಾನಲ್ಲಿ 1.5 ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ ರೊಟ್ಟಿ ಮಾಡೋದಕ್ಕೆ. ರೊಟ್ಟಿ ಜಾಸ್ತಿ ಬೇಕು ಅಂದರೆ 2 ಗ್ಲಾಸ್ ಹಾಕ್ಕೊಳ್ಳಿ. ನಾನಿಲ್ಲಿ 1.5 ಗ್ಲಾಸ್ಗೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು 1/4 ಕಪ್ಪಷ್ಟು ಜೋಳದ ಹಿಟ್ಟು ಹಾಕ್ಕೊಂಡು ಸ್ಟೌವ್ ಆನ್ ಮಾಡ್ಕೊತಾ ಇದ್ದೀನಿ. ಹಿಟ್ಟಲ್ಲಿ ಸ್ವಲ್ಪನೂ ಗಂಟಿಲ್ದಿರಂಗೆ ಈ ಥರ ಕಲಿಸ್ಕೊಳ್ಳಿ. ನೀರಲ್ಲಿ ಕಲಿಸ್ಕೊಂಡು ಗಂಜಿ ಬರೋ ಹಂಗೆ ಮಾಡ್ಕೋಬೇಕು. ಗಂಜಿ ಆದಮೇಲೆ ಹಿಟ್ಟು ಹಾಕಬೇಕು. ನೋಡಿ, ಈಗ ಉಕ್ಕಿ ಬರ್ತಾಯಿದೆ. ಈಗ ನಾನು 1.5 ಕಪ್ಪಷ್ಟು ಜೋಳದ ಹಿಟ್ಟು ಹಾಕಿ ಇನ್ನು ಅರ್ಧ ಕಪ್ಪನ್ನು ಎತ್ತಿಡ್ತೀನಿ. ಲಾಸ್ಟಲ್ಲಿ ಕಮ್ಮಿ ಬಂತು ಅಂದರೆ ಹಾಕ್ತೀನಿ ಅರ್ಧ ಕಪ್ಪು. ಸ್ವಲ್ಪ ಕುದಿ ಬರೋದು ನೋಡಿಕೊಂಡು ಈ ಥರ ಎಲ್ಲ ಕಲಿಸ್ಕೊಂಬಿಡ್ಬೇಕು. ಸ್ವಲ್ಪನೂ ಗಂಟಿಲ್ದಿರಂಗೆ ಸಾಫ್ಟಾಗಿ ಕಲಿಸ್ಕೊಂಬಿಡಿ. ಈ ಥರ ಫಾಸ್ಟಾಗಿ ತಿರುಗಿಸ್ತಾ ಇದ್ದರೆ ಸ್ವಲ್ಪನೂ ಗಂಟಿಲ್ದಿರಂಗೆ ನೋಡಿ ಈ ಥರ ತಿರ್ಸ್ಕೊತಾ ಇರಬೇಕು. ಈಗ ಕಲಿಸ್ತಾ ಇರಬೇಕಾದ್ರೆ ಆ ಹಿಟ್ಟು ಇನ್ನೂ ಮೆತ್ತಗಿರೋದು ನಮ್ಗೆ ಗೊತ್ತಾಗತ್ತೆ ನೋಡಿ. ನಾನು ಮುಂಚೆನೇ ಎತ್ತಿಟ್ಟಿದ್ನಲ್ಲ ಜೋಳದ ಹಿಟ್ಟು ಅರ್ಧ ಕಪ್, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ಥರ ಮತ್ತೆ ಫಾಸ್ಟಾಗಿ ಕಲಿಸ್ಕೊಳ್ಳಿ. ಸ್ಟವ್ ಆಫ್ ಮಾಡ್ಕೋಬೇಡಿ, ಹಂಗೆ ಕಲಿಸ್ತಾ ಇರಿ ಫಾಸ್ಟಾಗಿ. ಸ್ವಲ್ಪನೂ ಗಂಟಿಲ್ಲ, ಚೆನ್ನಾಗಿ ಕಲಸಿದ್ದಾಗಿದೆ ಅಂತ ಗೊತ್ತಾದ ಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳಿ. ಇದಾಗಿದೆ ನೋಡಿ. ಸ್ಟವ್ ಆಫ್ ಮಾಡಿಕೊಂಡು ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ ಈ ಕಡೆ. ಈ ಕಲಸಿರುವಂಥ ಹಿಟ್ಟನ್ನು ಆ ಪ್ಲೇಟಲ್ಲಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿ ಬಿಸಿ ಇದ್ದಾಗೆ ಕಲಸಿದ್ರೆ ತುಂಬ ಈಸಿಯಾಗಿ ಕಲಿಸ್ಬೋದು. ನೋಡಿ, ಬಿಸಿ ಇದ್ದಂಗೆ ತೊಗೊಂಡಿದ್ದೀನಿ. ಒಂದು ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ನೀರು ಕೈಗೆ ಹಿಂಗೆ ಹತ್ಕೊಳಕ್ಕೆ, ಮತ್ತು ಬಿಸಿ ಇರುತ್ತಲ್ಲ, ಮತ್ತು ಸಾಫ್ಟು ಆಗುತ್ತೆ. ನೀರು ಹದ್ಕೊಂಡು ಈ ಥರ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಸಾಫ್ಟ್ ಮಾಡ್ಕೋಬೋದು. ನೀರಿದ್ದರೆ ಬಿಸಿ ಅನಿಸಿದ್ರೆ ಮತ್ತೆ ಈ ಥರ ನೀರು ಹದ್ಕೊಂಡು ಸಾಫ್ಟ್ ಮಾಡ್ಕೊಳ್ಳಿ. ಇದು ಎಷ್ಟು ಸಾಫ್ಟಾಗಿರುತ್ತೋ ರೊಟ್ಟಿ ಅಷ್ಟು ಚೆನ್ನಾಗಿರುತ್ತೆ, ಸಾಫ್ಟಾಗೂ ಬರುತ್ತೆ. ಮತ್ತು ತುಂಬ ಈಸಿ. ಸ್ಟಾರ್ಟಿಂಗ್ ಯಾರು ಕಲಿಬೇಕು ಅಂತಿದ್ದೀರೋ ಅವ್ರು ಈ ಥರ ಸಾಫ್ಟಾಗಿ ಮಾಡ್ಕೊಂಡು ಕಲೀರಿ. ಕೆಲವರು ಗಟ್ಟಿಯಾಗೂ ಮಾಡ್ತಾರೆ ರೊಟ್ಟಿ, ತುಂಬ ಗಟ್ಟಿಯಾಗಿ ಹಂಗೆ ಕಲಿಸ್ಕೊಂಡು ಬಿಸಿ ನೀರಿಗೆ ಕಲಿಸ್ಬಿಟ್ಟು ತಟ್ತಾರೆ. ನಾನಿಲ್ಲಿ ಸ್ಟಾರ್ಟಿಂಗ್ ಯಾರು ಕಲಿಬೇಕು ಅಂತಿದ್ದೀರೋ ಕಷ್ಟ ಅಂತ ಹೇಳೋರಿಗೆ ಈಸಿಯಾಗಿ ತೋರಿಸ್ತಾ ಇದ್ದೀನಿ. ಹಿಂಗೆ ಮನೆಗೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ಸರ್ಕಲ್ ಮಾಡಿಕೊಂಡು ರೌಂಡ್ ಶೇಪಲ್ಲೇ ರುದ್ಕೊತ ಬನ್ನಿ. ಈಗ ಕೊನೆ ಅಂಚುಗಳು ಸ್ವಲ್ಪನೂ ಬಿಚ್ಕೊಂಬರ್ದಿರಂಗೆ ಮತ್ತೆ ಹಿಟ್ಟು ಹಾಕ್ಕೊಂಡು ಈ ಥರ ಒಂದು ಶೇಪ್ ಕೊಡಬೇಕು, ರೌಂಡ್ ಶೇಪು.
ಮತ್ತು ಇನ್ನು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ರುದ್ಕೊತ ಬರೋದು. ರೊಟ್ಟಿ ಸೀಳೋದಾಗಲಿ ಕೊನೆ ಅಂಚುಗಳು ಬಿಚ್ಕೊಂಡು ಬರೋದಾಗಲಿ ಏನಿರೋದಿಲ್ಲ ನೋಡಿ, ಎಷ್ಟು ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ. ರುದ್ಕೊತ ಈ ಥರ ತಿರ್ಸ್ಕೋಬೇಕು. ಕೆಳಗಡೆ ಅಂಟುತ್ತೆ ಅಂದರೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ತಿರ್ಸ್ಕೊಂಡು ಈ ಥರ ರುದ್ಕೊತ ಬರೋದಷ್ಟೇ. ಈಸಿ. ರೊಟ್ಟಿ ತುಂಬ ಮಾಡೋದು ಕಷ್ಟ ಅಂತ ಅನ್ನೋರಿಗೆ ಇದು ಈಸಿಯಾಗಿ ಕಲಿಬೋದು ನೋಡಿ. ಸ್ಟಾರ್ಟಿಂಗ್ ಕಲಿಯೋರಿಗೆಲ್ಲ ತುಂಬ ಈಸಿ ಇದು ಜೋಳದ ರೊಟ್ಟಿ ಮಾಡೋದು. ನೋಡಿ, ಈ ಥರ ನಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಮಾಡ್ಕೋಬೋದು. ಇದಾಗಿದೆ. ಈಗ ಹೆಂಚಿಟ್ಟಿದ್ವಲ್ಲ ಅದು ಬಿಸಿಯಾಗಿದೆ. ಈಗ ಈ ರೊಟ್ಟಿನ ಹೆಂಚು ಮೇಲೆ ಹಾಕ್ಕೊಂಬಿಡೋಣ. ಈ ಥರ ಒಂದು ಸೈಡ್ ಎತ್ತೋದು, ಈ ಥರ ತಿರುಗಿಸ್ಕೊಂಡು ಹಾಕೋದಷ್ಟೆ. ಸೇಮ್ ಜೋಳದ ರೊಟ್ಟಿ ಹೆಂಗೆ ಮಾಡೋದಂದರೆ ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಮಾಡ್ದಂಗೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿ ಮಾಡೋದು ಹೆಂಗೆ ಅಂತ ತೋರಿಸಿದ್ನಲ್ಲ, ಸೇಮ್ ಆ ಥರನೇ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಮತ್ತು ಸಾಫ್ಟಾಗೂ ಇರುತ್ತೆ ಇದು. ನಾವು ಆಚೆ ಕಡೆಯೇ ಒಂದಿನ ಎರಡು ದಿನ ಇಟ್ಟರೂ ಏನಾಗೋದಿಲ್ಲ, ಒಂದಿನ ಎಲ್ಲ ಸಾಫ್ಟ್ ಇರುತ್ತೆ, ನೆಕ್ಸ್ಟ್ ಡೇ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಆದರೂ ರುಚಿಯಾಗಿರುತ್ತೆ. ಅದೊಂಥರ ಖಡಕ್ ರೊಟ್ಟಿ ಅಂತೀವಲ್ಲ, ಆ ಥರ ಸ್ವಲ್ಪ ಗಟ್ಟಿ ಇದ್ರೂ ರುಚಿ ಇರುತ್ತೆ ಅದು ಜೋಳದ ರೊಟ್ಟಿ. ಇದು ಚಟ್ನಿ ಪುಡಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ನಾನು ಮುಂಚೆ ಮಾಡಿದ್ನಲ್ಲ ಅವರೆಕಾಳಿನ ಪಲ್ಯ, ಅದು ಇನ್ನೂ ಟೇಸ್ಟಾಗಿರುತ್ತೆ. ಪಲ್ಯನೇ ಮಾಡಬೇಕಂತೇನಿಲ್ಲ, ಚಟ್ನಿ ಪುಡಿಯಲ್ಲೂ ಬಳಸ್ಬೋದು. ಮೊನ್ನೆ ಯಾರೋ ಒಬ್ಬರು ಕಾಮೆಂಟ್ ಮಾಡಿದರು, ಬ್ಲಾಕ್ ಸೀಡ್ಸ್ ಅಂದರೆ ಯಾವುದದು ಅಂತ ಕೇಳಿದರು. ನಾನು ಹೇಳಿದ್ದೆ ಗುರೆಳ್ಳು ಇಲ್ಲ ಕುರ್ಶಾಣಿ ಅಂತಾರೆ ಅದನ್ನು. ಅದರಲ್ಲಿ ಚಟ್ನಿ ಪುಡಿ ತುಂಬಾ ಟೇಸ್ಟ್ ಇರುತ್ತೆ. ಅದೇನಿಲ್ಲ, ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಮಾಡೋದು ಹೆಂಗೆ ಅಂತ ಹಾಕ್ತೀನಿ ಅದನ್ನು, ಕುರ್ಶಾಣಿ ಪೌಡರು ಚಟ್ನಿ ಪುಡಿ. ನೋಡಿ, ಇದಾಗಿದೆ ಇದು. ಇನ್ನೊಂದು ಸೈಡು ಈ ಥರನೇ ತಿರ್ಸಿ ಈ ಥರ ನೋಡಿ ಎಷ್ಟು ಚೆನ್ನಾಗಿದೆ, ಸಾಫ್ಟಾಗಿದೆ. ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ಸರ್ವಿಂಗ್ ಪ್ಲೇಟಿಗೆ ತೊಗೊತಾ ಇದ್ದೀನಿ. ಈಗ ಇನ್ನೊಂದು ರೊಟ್ಟಿ ಹಾಕಿದ್ದೀನಿ. ಇದು ಅಷ್ಟೇ, ಏನು ನೀರು ಹಾಕೋಷ್ಟಿಲ್ಲ ನಾವು ಮೇಲೆ. ನೋಡಿ, ಒಂದು ಸೈಡ್ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ಇದು ಇನ್ನೊಂದು ಸೈಡು ಆಗಿದೆ. ಸ್ಟಾರ್ಟಿಂಗ್ ಕಲಿಯೋರ್ಗೆ ಮಾತ್ರ ತುಂಬಾ ಈಸಿ ಅನ್ಬೋದು ತೋರಿಸ್ಕೊಟ್ಟಿರೋ ವಿಡಿಯೋ. ನಾನು ಹೇಳ್ದಂಗೆ ಎಲ್ಲ ಮೆಜರ್ಮೆಂಟ್ ಪ್ರಕಾರ ಮಾಡಿಬಿಟ್ರೆ ತುಂಬ ಈಸಿಯಾಗಿ ಮಾಡ್ಕೋಬೋದು, ಕಷ್ಟ ಅಂತಲೇ ಅನಿಸೋದಿಲ್ಲ. ನೋಡಿ, ಇದಾಗಿದೆ ಈಗ ಟೂ ಸೈಡ್ಸು. ಈಗ ಸರ್ವಿಂಗ್ ಪ್ಲೇಟ್ಗೆ ತೊಗೊಂಬಿಡೋಣ.
ಇದ್ರ ಜೊತೆಗೆ ಕುರ್ಶಾಣಿ ಚಟ್ನಿ ಪುಡಿ, ಅದು ಇಲ್ಲ ಅಂದರೆ ಅಗಸೆ ಬೀಜದಲ್ಲಿ ಮಾಡುವಂಥ ಚಟ್ನಿ ಪುಡಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಇರುತ್ತೆ. ಅದು ಮೊಸರು ಹಾಕ್ಕೊಂಡು ತಿಂತಾಯಿದ್ರೆ ಅಂದರೂ ಇನ್ನೂ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ನಾನು ಅವರೆಕಾಳಲ್ಲಿ ಪಲ್ಯ ಮಾಡಿದ್ನಲ್ಲ, ಆ ವಿಡಿಯೋ ಕ್ಲಿಪ್ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅವರೆಕಾಳಿನ ಪಲ್ಯ ಮತ್ತು ಜೋಳದ ರೊಟ್ಟಿ. ಫ್ರೆಂಡ್ಸ್, ನಾನಿವತ್ತು ಮಾಡಿರೋಂಥ ಜೋಳದ ರೊಟ್ಟಿ ಮತ್ತು ಅವರೆಕಾಳಿನ ಪಲ್ಯ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಮಾಡಿ. Thank you friends.